Welcome to Mananda Panchal YouTube channel. Very good morning, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಊಟ ತೊಗೊಂಡಿದ್ದೀನಿ. ಇವಾಗ ಅವರು ಸ್ನಾನಕ್ಕೆ ಹೋಗಿದ್ದಾರೆ. ಎಲ್ಲ ಕ್ಲೀನ್ ಆಗಿದೆ ಮನೆಗಿನೇ ಎಲ್ಲನೂ. ಇನ್ನೊಂದು ಅದೊಂದು ದೋಸೆ ಇತ್ತು, ಅದೊಂದು ಮಾಡ್ಕೊಂಡಿದ್ದೀನಿ. ಅಡುಗೆನೂ ಆಗಿದೆ. ತುಳಸಿಗೆ ಸ್ವಲ್ಪ ನೀರು ಹಾಕಬೇಕು, ನೀರೇ ಹಾಕಿರಲಿಲ್ಲ. ಪೂಜೆ ಮಾಡಿಲ್ಲ ಅಂತೇಳಿ ನೀರು ಹಾಕಿರಲಿಲ್ಲ, ಸೊ ಹಾಕಬೇಕು. ನಿನ್ನೆ ನೋಡ್ರಿ ಒಂದು ವಿಡಿಯೋ ಚೆನ್ನಾಗಿ ಶೂಟ್ ಮಾಡ್ಕೊಂಡಿದ್ರಿ, ಬಟ್ ವಿಡಿಯೋ ಯಾಕೋ ಡಿಲೀಟ್ ಆಗಿದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಬೇಜಾರಾಗ್ಬಿಡ್ತು. ಬೆಳಗ್ಗೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ತುಳಸಿ ನೋಡ್ರಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ನಾನು ನೀರೇ ಹಾಕಲ್ಲ, ನಮ್ಮ ಪಕ್ಕದ ಮನೆ ಅಕ್ಕ ಹಾಕ್ತಾರೆ ಯಾವಾಗಲೂ ನೀರು. ಓಕೆ ಫ್ರೆಂಡ್, ಇವಾಗ ಎಂಟು ಮುಕ್ಕಾಲಿಗೆ ಮನೆ ಬಿಡ್ಬೇಕು ನಾವು. ಮತ್ತು ನಾನು ನೆಕ್ಸ್ಟ್ ಗುರುವಾರದಿಂದ ರಾಯರ ಪೂಜೆಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ರಾಯರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾದರೆ ಸಾಕು. ಏನು ಪೂಜೆ ಏನು ಅಂತ ಹೇಳ್ತೀನಿ ಮುಂದೆ. ಓಕೆ, ನಾನು ಸಾಯಂಕಾಲ ಸಿಗ್ತೀನಿ. Bye friend. ನೋಡಿ ಫ್ರೆಂಡ್, ಪಲ್ಯ ಇದೆ ಅಂತ ಬಿಟ್ಟಿದ್ದೀನಿ. ಖಾರ ಪುಡಿ ಮೊಸರು ಉಣ್ತಾ ಇದ್ದಾರೆ ನೋಡಿ.
ಇದು ನಮ್ಮ ಸ್ಟೈಲ್, ಶಾಪುರ್ ಸ್ಟೈಲ್, ಶಾಪುರ್ ಸ್ಟೈಲ್.
ಹಾಂ ಹೌದು ಹೌದು, ನಿಮ್ಮ ಸ್ಟೈಲ್ ನಿಮ್ಮ ಸ್ಟೈಲ್. ಹಾಂ ಆಯ್ತು ಆಯ್ತು, ಉಂಡ್ರಿ ಉಂಡ್ರಿ ಉಂಡ್ರಿ, ಎಲ್ಲ ತೊಳೆದಿಡ್ತೀನಿ. ನಿನ್ನೆ ವಿಡಿಯೋ ನೋಡ್ರಿ ಎಷ್ಟು ಚೆನ್ನಾಗಿ ಕಮೆಂಟ್ ಬಂದಿದೆ. ತುಂಬ ಕುಂತಿ ತುಂಬ ತುಂಬ ಅಂದರೆ ತುಂಬ ಖುಷಿಯಾಗಿದೆ ನನಗಂತೂ. ಆ ಕಮೆಂಟ್ ನೋಡಿ ನನಗೇನೋ ಒಂಥರ ಖುಷಿ ಆಗುತ್ತೆ, ಧೈರ್ಯ ಬರುತ್ತೆ. ಎಲ್ಲರೂ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂದ್ರಿ. ಅದರಲ್ಲಿ ಒಬ್ಬರ ಬಾಯಿಂದ ಅಂದರೂ ಬಂದರೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆನೂ ನನಗಿದೆ. ಇನ್ನೇನು ನವರಾತ್ರಿ ಸ್ಟಾರ್ಟ್ ಆಯ್ತು ಬರೋ ಸೋಮವಾರದಿಂದ, ಇನ್ನು ನಾಳೆ ಸೋಮವಾರ ಬಿಟ್ಟು ನೆಕ್ಸ್ಟ್ ಸೋಮವಾರದಿಂದ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ನವಶಕ್ತಿ ಆಶೀರ್ವಾದ ಸಿಗಬೇಕು. ನಮಗೂ ಇರೋದು ಒಂದೇ ಕೊರತೆ, ಅದು ಎಲ್ಲರಿಗೂ ಗೊತ್ತಿರೋದು. ತುಂಬ ಖುಷಿ ಆಯ್ತು ರೀ ನನಗಂತೂ. ಕಮೆಂಟ್ ಹಾಕೋದು ನೋಡಿ ನನಗೆ ಮತ್ತೆ ವಿಡಿಯೋ ಮಾಡ್ಬೇಕನ್ನೋ ಹುಮ್ಮಸ್ ಬರುತ್ತೆ. ಆ ಹುಮ್ಮ ಏನೋ ಒಂಥರ ನೀವು ಕಮೆಂಟ್ ನೋಡಿಬಿಟ್ಟು ಮತ್ತೆ ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಮಾಡ್ಬೇಕನ್ನೋ ಆಸೆ ಬರುತ್ತೆ. ಆದರೆ ಸ್ವಲ್ಪ ಕೆಲಸ ಒತ್ತಡದಿಂದ ನಾನು ಮಾಡೋಕ್ಕೊಳಕ್ಕಾಗಲ್ಲ. ಆಮೇಲೆ ನೋಡಿರಿ, ಇವತ್ತು ನಮ್ಮ ಅವ್ರದ್ದು ದಿನ, ಇವತ್ತಿಗೆ ಹನ್ನೆರಡು ದಿವಸ ಆಯಿತು. ಇನ್ನು ನಾಳೆಗೆ ಪೂಜೆ ಮಾಡಬೇಕು. ನನಗಂತೂ ದೇವ್ರು ಕಳ್ಕೊಂಡು ಒಂಥರ ಏನೋ ಒಂಥರ ಪರದೇಶಿ ಆದಂಗೆ ಆಗಿತ್ತು. ದೇವ್ರ ಪೂಜೆ ಮಾಡಿದ್ರೆ ನನಗೆ ಮನಸ್ಸು ಸಮಾಧಾನ, ಏನೋ ಒಂದು ಕಳ್ಕೊಂಡಿದ್ದೀನಪ್ಪ ನಮ್ಮ ಅನ್ನಂಗೆ ಆಗಿತ್ತು ನನಗಂತೂ. ನಾಳೆ ಪೂಜೆ ಮಾಡಿ ಕುಂಕುಮ ಹಚ್ಕೊಂಡ್ರೆ ನನಗೆ ಸಮಾಧಾನ. ಯಾವಾಗಲೂ ನನ್ನ ಹಣೆ ಮೇಲೆ ಕುಂಕುಮ ಇಲ್ಲಾಂದ್ರೆ ನನಗೆ ಒಂಥರ ಅನಿಸುತ್ತೆ. ಕುಂಕುಮ ಇರಲೇಬೇಕು. ನಾನು ನೋಡ್ರಿ ಡೈಲಿ ಬರುವಾಗ ನಾನು ದೇವ್ರ ಹತ್ರ ಹೇಳಿ ಬರ್ತೀನಿ, ಹೋಗಿ ಬರ್ತೀನಮ್ಮ, ಹೋಗಿ ಬರ್ತೀನಿ ಅಪ್ಪಾಜಿ, ಇಷ್ಟು ಹೇಳಿ ಬರ್ತೀನಿ. ನನಗೇನೋ ಒಂಥರ ಅವ್ರು ಇದ್ದಾರೆ ಮನೆಯಲ್ಲಿ, ಅವ್ರಿಗೆ ಹೇಳಿ ಬರ್ತೀನಿ. ಹಿರಿಯರಿಲ್ಲ ಅಂದ್ರೂ ಅಪ್ಪಾಗ ಅಮ್ಮಗೆ ಹೇಳಿ ಬರ್ತೀನಿ, ಅವ್ರು ಇದಾರೆ ಅಂತ ನನ್ನ ಭಾವನೆಗೆ ದೇವ್ರ ಆಶೀರ್ವಾದ ತೊಗೊಂಡು ಹೋಗಿ ಬರ್ತೀನಿ. ನಮ್ಮ ಹೋಗಿ ಬರ್ತೀರಪ್ಪಾಜಿ, ಮನೆ ಹತ್ರ ಹುಷಾರಂತ ಹಿಂಗೆ ಹೇಳಿ ಬರ್ತೀನಿ. ಅದೇನೋ ರೂಢಿನೇ ಆಗಿಬಿಟ್ಟಿದೆ ನನಗಂತೂ. ಅದು ಹೇಳಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ. ಇವರು ಒಂದು ಸರಿ ಹಂಗೆ ಕೇಳಿದ್ರು, ಯಾರ ಹತ್ರ ಹೇಳ್ಕೊತಿದೀಯ ಏನಂದ್ರು, ಇದಾರಲ್ಲ ಅಮ್ಮ ಅಪ್ಪ ಅವ್ರನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡೆ. ಅಂದ್ರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇವಾಗಲೂ ಕೂಡ ನಾನು ಸೋತೆ ಅಂದಾಗ ಗೆದ್ದೆ ಅಂತ ಹೇಳ್ಕೊಡೋರೆ ದೇವರು. ನಮ್ಮಪ್ಪ ನಮ್ಮಪ್ಪ ಹೇಳೋರು, ನಾವು ಸಣ್ಣವರಿದ್ದಾಗ ಒಂದು ವಿಭೂತಿ ಒಂದು ಕುಂಕುಮ ಇದ್ದರೆ ಏನೋ ಒಂಥರ ಏನೇ ಕೆಟ್ಟ ಶಕ್ತಿಗೂ ಶಕ್ತಿಗಳು ನಮ್ಮನ್ನು ಏನು ಹೇಳ್ತಾರೆ, ದುಷ್ಟ ಶಕ್ತಿಗಳು ನಮ್ಮನ್ನು ಅನ್ ಅಂಟ್ಕೊಳಲ್ವಂತೆ ಹಂಗಂತ ನಮ್ಮಮ್ಮ ನಮ್ಮಪ್ಪ ಹೇಳಕ್ಕೆ ಕೊಡ್ತಿದ್ರು. ನಮ್ಮಪ್ಪನೂ ಗುರುಬೋಧ ತೊಗೊಂಡಿದ್ದಾರೆ. ನಮ್ಮಪ್ಪ ಕೂಡಿಸಿದ್ರು ಅಂದರು ಭಾರಿ ನೇಮ ನಿತ್ಯದಲ್ಲಿ ಚೆನ್ನಾಗಿದ್ರು ಅವರು. ಅದೇನೋ ಗೊತ್ತಿಲ್ಲ, ನಮ್ಮಪ್ಪ ತುಂಬ ಚೆನ್ನಾಗಿ ಹೇಳ್ಕೊಡೋರು ನಮ್ಮನ್ನೆಲ್ಲ. ಡೈಲಿ ವಿಭೂತಿ ಆಮೇಲೆ ಕುಂಕುಮ ಸದಾ ಇರಬೇಕು ನಿಮ್ಗೆ ಹಣೆ ಮೇಲೆ ಅಂತ ಹೇಳ್ತಿದ್ರು. ಬಟ್ ಕುಂಕುಮ ಅಂತೂ ಸದಾ ಇರ್ತೈತಿ. ವಿಭೂತಿ ಯಾವಾಗ ಒಂದೊಂದು ಸರಿ ಸಾಯಂಕಾಲ ಹಚ್ಕೊತೀನಿ, ಬೆಳಗ್ಗೆ ಹಚ್ಕೊಳಕ್ಕಾಗಲ್ಲ. ಒಂಥರ ಏನೋ ಗೊತ್ತಿಲ್ಲ, ಅದು ಪವಾಡನ ಏನೋ ಗೊತ್ತಿಲ್ಲ. ಅಲ್ಲಿ ನನಗೆ ಯಾವಾಗಲೂ ದೇವ್ರ ಹತ್ರ ನಾನು ಕುಂಕುಮ ಹಚ್ಕೊಂಡೋಗಿ ಏನೇ ನನ್ನ ಕೆಟ್ಟ ಶಕ್ತಿಗಳು ನಾನು ಬೆನ್ನು ತಿಕ್ಕಿದ್ರು ನೀನು ಕಾಪಾಡ್ಬೇಕಂತ ಹೇಳೇ ನಾನು ಡೈಲಿ ಹಚ್ಕೊಂಡಾಗ ಅವಾಗ ನನ್ನ ಎಲ್ಲೇ ಹೋದ್ರೂ ನನ್ನ ಯಶಸ್ಸು ಸಿಕ್ಕೇ ಸಿಕ್ಕಿದೆ. ನನಗೊಂಥರ ಖುಷಿನೂ ಇದೆ. ಕೆಲಸದ ಮೇಲೂ ಕೂಡ ಒಂದು ಅಡೆತಡೆ ಎಲ್ಲ ಬರುತ್ತೆ, ಬರಲ್ಲ ಅಂತಿಲ್ಲ. ನಾವು ಹೊರಗಡೆ ಕೆಲಸಕ್ಕೆ ಬಂದಿರ ಅಂದರೆ ಬೈಯಲ್ಲ ಅಂತೆಲ್ಲ ಬೈಸ್ಕೊತೀರಿ, ಅನ್ನಿಸ್ಕೊತೀರಿ. ಆದರೂ ಹೆದ್ ಹೆದರ್ಸೋವಂಥ ಧೈರ್ಯ ಕೊಡ್ತಾರೆ. ಆ ಟೈಮಲ್ಲಿ ಏನು ಮಾತಾಡ್ಬೇಕು ಅನ್ನೋದು ತಿಳಿಸ್ಕೊಡ್ತಾರೆ. ನಾನು ಒಂದು ಐದು ನಿಮಿಷ ಶಾಂತವಾಗಿ ಕುತ್ಕೊಂಡು ಆಮೇಲೆ ಅವ್ರಿಗೆ ಇದು ಅನ್ಬೇಕಾಗಿತ್ತಲ್ಲ ಅಂತ ಯೋಚನೆ ಮಾಡಿ ಅಂದ್ಬಿಡ್ತೀನಿ. ಅವಾಗ ಸರಿನೋ ತಪ್ಪೋ ಅವ್ರಿಗೆ ಗೊತ್ತಾಗುತ್ತೆ. ತುಂಬ ತುಂಬಾ ಈ ಥರ ಎಲ್ಲ ನಾನು ಕೆಲಸ ಮೇಲೆ ಸ್ಟ್ರಾಂಗಾಗಿರೋದಕ್ಕೆ ನಾನು ಯಾರೂ ನನ್ನ ತಂಟೆಗೆ ಬರಲ್ಲ. ತುಂಬ ಜನ ನನ್ನ ಕಾಲು ಎಳಿಬೇಕಂತಾರೆ ಕೆಲಸ ಮೇಲೆ ಕೂಡ. ನಾನು ಯಾರನ್ನೂ ಅಷ್ಟು ಬೇಗ ಜಗ್ಗಲ್ಲ ಅಂತ ಗೊತ್ತು. ತಪ್ಪಿದರೆ ತಲೆ ಬಗ್ತೀನಿ, ತಪ್ಪಿಲ್ಲ ಅಂದರೆ ಯಾರಿಗೂ ತಲೆ ಬಗ್ಗಲ್ಲ. ಗಂಜಿ ಕುಡಿದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿದ್ದೀನಿ ಹಾಗೆ. ಮತ್ತು ನಾ ಏನಾದರೂ ಹೇಳಿದ್ರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ, ಹೊಟ್ಟೆಲಿ ಹಾಕ್ಕೊಳ್ಳಿ, ನಿನ್ನ ಮಗಳಂತ ತಿಳ್ಕೊಳ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ಕೂಡ ಕೆಲಸದ ಮೇಲೆ ಬಂದಿದ್ದೀನಿ, ಮನೇಲೇ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಕೆಲಸದ ಮೇಲೆ ಬಂದಿದ್ದೀನಿ, ಕೆಲಸದ ಮೇಲೆ ಮಾತಾಡ್ತಾ ಇದ್ದೀನಿ ಕೂಡ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.